Hi friends, welcome back to our YouTube channel. Friends, ಇವತ್ತು ನಾವು ಗೋವಾದಲ್ಲಿ ಇದ್ದೀವಿ. ಸೊ ಲಾಸ್ಟ್ ವ್ಲಾಗಲ್ಲಿ ನಿಮಗೆ ಗೊತ್ತಾಯಿತು ನಾವು ಗೋವಾಗೆ ಬಂದಿದ್ದೀವಿ ಅಂತ. ಸೊ ನಾವು ಮಾಡಿರುವಂತಹ ರೂಮ್ ಇದು ಝೋನ್ ಕನೆಕ್ಟ್ ಅಂತ, ಪಾರಾ ನಾರ್ತ್ ಗೋವಾದಲ್ಲಿ ಮಾಡಿರುವಂಥ ರೂಮ್ ಇದು. ಸೊ ಇವತ್ತು ನಮ್ಮದು ಡೇ 1 ಅಲ್ವಾ? ನಾವೆಲ್ಲ ಹೋಗ್ತಾ ಇದ್ದೀವಿ ರೆಡಿಯಾಗಿ ಅಂದರೆ ನಾವು ಕ್ರೂಸ್ಗೆ ಹೋಗ್ತಾ ಇದ್ದೀವಿ. ಸೊ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮೇ, ನಂಗೆ ಯಾವತ್ತೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ನಮ್ಮ ಅತ್ತೆಗೂ ಆಗಿಲ್ಲ.
ನಾನು ಇದೇ ಫಸ್ಟ್ ಬಂದಿರೋದು ಗೋವಾಗೆ.
ಗೋವಾಗೆ.
ಬರ್ಬೇಕು ಇವನ್ ಬೇರೆ ನೋಡು ಮೇಲಿಂದ.
ಆಗಾಗ ಅವನು ವಿಸಿಟ್ ಬರೋದು.
ಗೋವಾದಲ್ಲಿ ಏನೇನಿರುತ್ತೆ ಅಂತ ಗೊತ್ತಿಲ್ಲ ನಮ್ಗೆ. ನಾನ್ ಬರೋದೋ ಬೇಡವೋ ಬರೋದೋ ಬೇಡವೋ ಅನ್ಕೊಂಡ್ ಕೂತಿದ್ದೋ. ಆಮೇಲೆ ಹೊರ್ಟ್ ಬಂದೋ, ಫೈನಲಿ ಗೋವಾ ರೀಚ್ ಆಗಿ ಇವಾಗ ಫಸ್ಟ್ ಡೇ ಇವತ್ತು.
ರೀಚ್ ಆಗಿದ್ದೀವಿ. ಹೌದು.
ಎಷ್ಟ್ ದಿನ ಇರ್ತೀವಿ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ, ಪ್ಲಾನ್ ಮಾಡಿಲ್ಲ.
ಪ್ಲಾನ್ ಮಾಡಿಲ್ಲ.
ಸೊ ಸುಮ್ಮನೆ ವೆಕೇಶನ್, ಲಾಂಗ್ ಟ್ರಿಪ್, ಅಮ್ಮ ಎಲ್ಲರೂ ಹೋಗೋಣ ಹೋಗೋಣ ಅಂತ ಪ್ಲೇಸ್ ಸೆಲೆಕ್ಟ್ ಮಾಡಿದ್ದೆ ಇದು.
ತುಂಬಾ ದಿವಸ ಆಗಿತ್ತಲ್ಲ.
ಸೆಲೆಕ್ಟ್ ಮಾಡಿ ಸ್ವಲ್ಪ ರಿಲ್ಯಾಕ್ಸ್ ಮೂಡ್ ಅಂತಾನೆ ಹೇಳ್ಬೋದು. ಪ್ಲಸ್ ನಮ್ಮ ಹೇಳಿದ್ವಿ ಅಲ್ವಾ, ಅದೊಂದು ಬಿಸ್ನೆಸ್ ಪ್ಲಸ್ ಪ್ರಾಜೆಕ್ಟ್, ಅದಾದ್ಮೇಲೆ ಫ್ರೀ ಮಾಡ್ಕೊಂಡು ಬಂದಿರೋಂಥ ವೆಕೇಶನ್ ಟ್ರಿಪ್ ಅಂತಾನೆ ಹೇಳ್ಬೋದು. ಸೊ ಇವಾಗ ನಾವು ಎಲ್ಲಿ ಹೋಗ್ತೀವಿ, ನಮ್ದು ಡೇ ಹೇಗೆಲ್ಲ ಇರುತ್ತೆ ಅಂತ ನಾವು ನೆಕ್ಸ್ಟ್ ಈ ವ್ಲಾಗಲ್ಲಿ ನೋಡಿ
ಎಲ್ಲ ತೋರಿಸ್ತೀವಿ. ಏನೇನ್ ಬೇಕೋ ಎಲ್ಲ, ಅಲ್ಲಿ ಏನೇನ್ ಇರುತ್ತೋ ನೋಡಿ ನೋಡಿ ಒಂದೊಂದೇ
ಸೊ ವಿಡಿಯೋನ ಯಾರು ಕ್ವಿಟ್ ಮಾಡದೆ ಕೊನೆವರೆಗೂ ನೋಡಿ. ಅಷ್ಟೇ.
ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನವದು ತಿರಿಪಾಡಿ ಕೊಪ್ಪಿ ನನ್ನ ಮಗನೇ ದಿಲೀಪಾಣಿ ಕೋಲ್ಡ್ ಕೋಲ್ಡು. ಫ್ರೆಂಡ್ಸ್, ಇವಾಗ ನಾವು ಹೋಗ್ತಾ ಇದ್ದೀವಿ, ಬಸ್ಸಲ್ಲೇ ಹೋಗ್ತಿದ್ದೀವಿ. ಸೊ ಅಲ್ಲೆಲ್ಲ ತೊಗೊಂಡ್ರೆ ನಾವು ರೆಂಟಿಗೆ ತೊಗೋಬೋದು ಸ್ಕೂಟಿ ಮತ್ತು ಕಾರ್ನೆಲ್ಲ. ಬಟ್ ಅದಕ್ಕೆ ಕೆಲವೊಂದು ಅಂದರೆ ID card ಅಥವಾ ಆಧಾರ್ ಕಾರ್ಡ್ ಮತ್ತು DL ಎಲ್ಲ ಕೇಳ್ತಾರೆ. ನಮ್ಗೆ ಅಷ್ಟು ಪ್ಲ್ಯಾನಿಂಗ್ ಇರಲಿಲ್ಲ. ಸೊ ಹಾಗಾಗಿ ನೆಕ್ಸ್ಟು ನಾವು ಕ್ರೂಸ್ ಹತ್ರ ಹೋಗ್ತಾ ಇದ್ದೀವಿ. ನಮ್ಮನ್ನು ಹೇಗೆ ಅಂತಂದರೆ ಇಲ್ಲಿ ಒಂದು ಕ್ರೂಸಿಗೆ ಕರ್ಕೊಂಡೋಗಿ ಮತ್ತು ನೆಕ್ಸ್ಟ್ ಇನ್ನೊಂದು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನನ್ನ ತಂಗಿ ಅದೇ ಹೇಳ್ತಿದ್ಲು, ನಮಗೂ ಐಡಿಯಾ ಇಲ್ಲ ಇಲ್ಲಿ ಏನು ಆಗುತ್ತೋ ಅಂತ. ಸೊ ನೋಡೋಣ ಅಂತ ಹೇಳಿ ನಾವು ಹೋದ್ವಿ. ಸೊ ತುಂಬ ಒಂದು 100 ಅಥವಾ 150 ಜನ ಕೂತ್ಕೊಳ್ಳೋಷ್ಟೇ ದೊಡ್ಡದಾಗಿತ್ತು. ನನಗಂತೂ ತುಂಬ ಖುಷಿ ಆಯ್ತಿತ್ತು ಅದು ನೋಡಿ. ಸಮುದ್ರದ ಮಧ್ಯ ಅವರು ಆಲ್ಮೋಸ್ಟ್ ನಾವು ಕ್ರೂಸಲ್ಲೇ ಆಲ್ಮೋಸ್ಟ್ 3 to 4 hours spend ಮಾಡಿದ್ವಿ. ತುಂಬ ಆ್ಯಕ್ಟಿವಿಟೀಸ್ ಅವ್ರು ನಮಗೆ ಕೊಡ್ತಾರೆ. ಒಂದು ವಾಟರ್ ಗೇಮ್ಸ್ ಆಗಿರ್ಬೋದು, ಪ್ರತಿಯೊಂದೂ ಸಖತ್ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ಸಮುದ್ರದ ಮಧ್ಯೆ ಹೋಗ್ತಾ ಆಲ್ಮೋಸ್ಟ್ ನಮಗೆ ಈಗ ನಾವೆಲ್ಲಿ ಒಂದು ಈ ಪಾಯಿಂಟ್ ಹತ್ತಿದ್ವೋ ಅಲ್ಲಿಂದ ಮಧ್ಯೆ ತೊಗೊಳಕ್ಕೆ ಆಲ್ಮೋಸ್ಟ್ ನಮ್ಮನ್ನ 10 ಮಿನಿಟ್ಸ್ ಕರ್ಕೊಂಡೋದ್ರು. ಮತ್ತು ಅದಾದಮೇಲೆ ಇನ್ನೊಂದು ಕ್ರೂಸ್ ಬಂತು. ಸೊ ನಾವು ಆ ಕ್ರೂಸ್ಗೆ ಎಲ್ಲ ಹತ್ಕೊಂಡ್ವಿ. ಅದಂತೂ ತುಂಬ ಚೆನ್ನಾಗಿತ್ತು ಕ್ರೂಸ್ ನೋಡೋಕ್ಕೂ ಅಷ್ಟೇ, ಮತ್ತು ಅಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೂ ಅಷ್ಟೇ. ನಮ್ಮ ಅತ್ತೆ ಆಗಲಿ, ವಿನಯ್ ಆಗಲಿ, ನಾನು, ನಮ್ಮಮ್ಮ, ನನ್ನ ತಂಗಿ ಮತ್ತು ಫ್ರೆಂಡ್ಸ್ ಎಲ್ಲ ಸಖತ್ ಎಂಜಾಯ್ ಮಾಡಿದ್ವಿ ಕ್ರೂಸಲ್ಲೂ.
ಸಮುದ್ರದ ಮಧ್ಯೆ ಆ ಗಾಳಿನೇ ಬೇರೆ ಇರುತ್ತೆ ವಾತಾವರಣ. ಆಲ್ಮೋಸ್ಟ್ ಗೋವಾ ಏನಂದರೆ ತುಂಬ ಬಿಸಿಲು. ನೀವು ನನ್ನ ಫೇಸ್ ಅಬ್ಸರ್ವ್ ಮಾಡ್ಬೋದು, ಸಖತ್ ಟ್ಯಾನ್ ಆಗಿತ್ತು ಫೇಸು. ಇವನ್ ಅಲ್ಲಿ 3 ಡೇಸ್ ಇದ್ದರೆ ಸಾಕು, ಫುಲ್ ಟ್ಯಾನ್ ಆಗಿಬಿಡುತ್ತೆ ಫೇಸ್, ಅಷ್ಟು ಟೆಂಪ್ರೇಚರ್ ಜಾಸ್ತಿನೇ ಇದೆ. ನೆಕ್ಸ್ಟ್ ನಾವು ಬೇರೆ ಕ್ರೂಸ್ಗೆ ಹತ್ಕೊಂಡು ಅಲ್ಲೂ ಅಷ್ಟೇ ತುಂಬ ಡಿಸ್ಕೋ ಇತ್ತು, ಮ್ಯೂಸಿಕ್ ಇತ್ತು. ಮತ್ತು ಯಾರ್ಯಾರಿಗೆ ಏನೇನು ಜ್ಯೂಸಸ್ ಬೇಕು, ಫ್ರಿಜ್ಜಿಂದ ಹಿಡಿದು ಸ್ವಿಮ್ಮಿಂಗ್ ಪೂಲಿಂದ ಹಿಡಿದು ಪ್ರತಿಯೊಂದು ಇತ್ತು. ಮತ್ತು ಇದು ವಿನಯ್ ಅಂತೂ ಡ್ಯಾನ್ಸ್ ಆಡ್ತಿದ್ರು. ಅಲ್ಲಿ ಡಿಸ್ಕೋ ಇತ್ತು. ಅಂದರೆ ನಾವು ಫಸ್ಟ್ ಫ್ಲೋರಲ್ಲಿ ಇದ್ವಿ ಕ್ರೂಸಲ್ಲೇ, ವಿನಯ್ ಗ್ರೌಂಡ್ ಫ್ಲೋರಲ್ಲಿ ಇದ್ದು ವಿನಯ್ ಅವ್ರ ಫ್ರೆಂಡ್ಸ್ ಜೊತೆ ಡ್ಯಾನ್ಸ್ ಆಡ್ತಿದ್ದು. ನಾನು ಅದೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ.
ಒಬ್ಬನ್ ಕಳಿಸ್ತೀರಾ? ಏನಂತೆ?
5 ರೂಪಾಯಿ ಬೇಡಪ್ಪ.
ವಿಡಿಯೋ ಮಾಡು.
ಹಾಯ್. ಏ, ಹಾಯ್ ಮಾಡೋ. ಓ.
ವಾಟರ್ ಪ್ರೂಫ್ ತಾನೆ?
पैसा पे गया.
ಮತ್ತು ಕ್ರೂಸಲ್ಲೇ ನಮಗೆ ಇಂಡಿವಿಜುವಲ್ ಆಗಿ ಗೇಮ್ಸ್ಗಳಿರುತ್ತೆ. ಒಂದು ಸ್ಕೂಬಾ ಡ್ರೈವಿಂಗ್ ಆಗಿರ್ಬೋದು ಅಥವಾ ಸ್ಪೀಡ್ ಬೋಟ್ ರೈಡ್ ಆಗಿರ್ಬೋದು, ಪ್ಯಾರಾಸೆಲ್ಲಿಂಗ್ ಆಗಿರ್ಬೋದು, ಬನಾನಾ ರೈಡ್ ಆಗಿರ್ಬೋದು, ಪ್ರತಿಯೊಂದು ಗೇಮ್ಸು ಅಲ್ಲಿ ಇಂಡಿವಿಜುವಲ್ ಆಗಿ ಸಿಗುತ್ತೆ ನಮಗೆ ಕ್ರೂಸಲ್ಲಿ ಹೋದರೆ. ಒಂದು ಪ್ಯಾಕೇಜಲ್ಲೂ ತೊಗೋಬೋದು. ಈಗ ಸ್ಕೂಬಾ ಡ್ರೈವಿಂಗ್ ಅಂದರೆ ನಮ್ಮನ್ನ ಐಲ್ಯಾಂಡಿಗೆ ಕರ್ಕೊಂಡೋಗಿ ಐಲ್ಯಾಂಡಲ್ಲಿ ನಮಗೆ ಸ್ಕೂಬಾ ಡ್ರೈವಿಂಗ್ ಇರುತ್ತೆ. ಅದೊಂದು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ನಾವು, ನೆಕ್ಸ್ಟ್ ಸಲ ಹೋದಾಗ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂದ್ಕೊಂಡು. ವಿನಯ್ ಅಂತೂ ಇರೋ ಬರೋ ಗೇಮ್ಸ್ ಎಲ್ಲ ಅವನು ಆಲ್ಮೋಸ್ಟ್ ಎಲ್ಲೋದ್ರೂ ಅವ್ನು ಆಡೇ ಆಡ್ತಾನೆ. ಈವನ್ ನಾವು ಮಲ್ಪೆ ಬೀಚಿಗೆ ಹೋದರೂ ಅಷ್ಟೇ. ಸೊ ಇದು ಗೋವಾ ಬೀಚಲ್ಲೂ ಅಷ್ಟೇ, ಅವನಿಗೆ ಎಷ್ಟೆಲ್ಲ ಖುಷಿಯಾಗಷ್ಟು ಇಂಡಿವಿಜುವಲ್ ಗೇಮ್ಸ್ ಇತ್ತು. ಇದು ಸ್ಪೀಡ್ ಬೋಟ್ ರೈಡ್ ಆಗಿರ್ಬೋದು. ಮತ್ತು ನಾನು ವಿನಯ್ ಒಂದು ಗೇಮ್ಸ್ ಆಡಿದ್ವಿ. ಅದಂತೂ ಕಪಲ್ ರೈಡ್ ಎಷ್ಟು ಚೆನ್ನಾಗಿತ್ತಂದರೆ, ನಾನು ಆಲ್ಮೋಸ್ಟ್ ಒಂದು 20 ಮಿನಿಟ್ಸ್ ಅಥವಾ 15 ಮಿನಿಟ್ಸ್ ತುಂಬ ಕಿರ್ಚಿದ್ದೇ ಆಯಿತು. ಯಾಕಂದರೆ ಅಷ್ಟು ಫಾಸ್ಟಾಗಿರುತ್ತೆ ಅಲ್ಲಿ ಬೀಚಲ್ಲಿ. ಮತ್ತು ಅದು ವೇವ್ಸ್ ಅಂತೂ ಎಲ್ಲೋದ್ರೂ ಬರ್ತಾನೆ ಇರುತ್ತೆ ವೇವ್ಸ್, ಹಂಗಿರುತ್ತೆ. ಸೊ ಇದೆಲ್ಲ ಆದಮೇಲೆ ವಿನಯ್ ಆಡಿದ್ದು, ಮತ್ತು ನಾನು ವಿನಯ್ ಆಡೋಣ ಅಂತ ನೆಕ್ಸ್ಟು ಹೋದ್ವಿ. ಅದು ಅಲ್ಲದೆ ಮಧ್ಯೆ ಏನಂತ ಅಂದರೆ, ಇದು ಸಮುದ್ರದಲ್ಲಿ ಒಂದು ಎಲ್ಲೇ ಹೋಗಿ ಒಂದು ಹಗ್ಗ ಹಾಕ್ಬಿಟ್ಟಿರ್ತಾರೆ. ಸೊ ಅದಕ್ಕೆ ವಿನಯ್ ಹೋಗಿದ್ರು. ಇದು ತುಂಬ ಡೆಪ್ತ್ ಇದೆಯಂತೆ ಆಳ. ಸೊ ಅದಕ್ಕೆ ಅವ್ರು ಪ್ರತಿಯೊಬ್ಬರಿಗೂ ಜಾಕೆಟ್ ಕೊಟ್ಟಿರ್ತಾರೆ ಕ್ರೂಸ್ ಅವರೇ. ಅದು ಜಾಕೆಟ್ ಹಾಕ್ಕೊಂಡೇ ನೀವು ಹೋಗಬೇಕು. ಮತ್ತು ಒಂದು ದಾರ ಕಟ್ಟಿರ್ತೀವಿ, ನೀವು ಅದಕ್ಕೆ ದಾರ ಇಟ್ಕೊಂಡೇ ಇಳಿಬೇಕು. ಬಟ್ ದಾರ ಬಿಡಲೇಬಾರ್ದು ಅಂತ ಹೇಳಿರ್ತಾರೆ. ಸೊ ಹಾಗಾಗಿ ಮೇಘ ಮತ್ತು ವಿನಯ್ ಹೋಗಿದ್ರು ಅದ್ರಲ್ಲಿ ಆಟ ಆಡೋಕ್ಕೆ. ನಾನಂತೂ ಹೋಗಿರಲಿಲ್ಲ, ನಂಗೆ ತೀರಾ ಭಯ. ಅದು ಆಳ ಇದೆ ಅಂದ್ರೇ ಭಯ, ಯಾಕಂದರೆ ನನಗೆ ಒಂದು ಸ್ವಿಮ್ಮಿಂಗ್ ಬರಲ್ಲ, ವಿನಯ್ಗೆ ಸ್ವಿಮ್ಮಿಂಗ್ ಬರುತ್ತೆ. ಸೊ ಮೇಘನ ವಿನಯ್ ನೋಡ್ಕೊಳ್ತಾನೆ ಅಂತ ಹೇಳಿ ನಾನು ಹೋಗಲಿಲ್ಲ. ಖುಷಿ ಪಡ್ತಿದ್ಲು ಮೇಘ ಮತ್ತು ವಿನಯ್ ಇಬ್ಬರು ಕೂಡ ಖುಷಿ ಪಡ್ತಿದ್ರು. ಮತ್ತು ಅಲ್ಲಿ ವಿನಯ್ ಫ್ರೆಂಡ್ಸ್ ಎಲ್ಲ ಇದ್ದರು. ವಿನಯ್ ಅವ್ರ ಜೊತೆಲ್ಲ ಆಟ ಆಡಿ ತುಂಬಾ ಖುಷಿ ಪಡ್ತಿದ್ರು. ನೆಕ್ಸ್ಟು ನಾವಿಬ್ಬರು ಕಪಲ್ ರೈಡ್, ಒಂದು ಸ್ಪೀಡ್ ಬೋಟ್ ರೈಡ್, ಅದು ಕೂಡ ಅಂದರೆ ಹೇಗೆ ಅಂತಂದರೆ ಈಗ ಬನಾನಾ ರೈಡ್ ಇರುತ್ತಲ್ಲ, ಸೊ ಅವ್ರು ಬೀಳಿಸ್ತಾರೆ, ಇದ್ರಲ್ಲಿ ಬೀಳಿಸಲ್ಲ, ಅಷ್ಟೇ ವ್ಯತ್ಯಾಸ. ನೆಕ್ಸ್ಟ್ ಇದಕ್ಕೆ ಹೋದ್ವಿ ನಾವು. ಸಖತ್ ಭಯ ಆಯಿತು ಸ್ಟಾರ್ಟಿಂಗಲ್ಲಿ.
ಇದರಲ್ಲಿ ಅವರು ಅವ್ರ ಬೋಟಲ್ಲಿ ಸ್ಟಾರ್ಟ್ ಮಾಡ್ಕೊಂಡು ಸುಮ್ಮನೆ ನಮ್ಮನ್ನು ದಾರ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾರೆ. ನಿಜವಾಗ್ಲೂ ಎಲ್ಲಿ ಬೀಳ್ತೀವಿ ಅಂತ ಹೇಳೋಕ್ಕಾಗಲ್ಲ. ಸೊ ಅಷ್ಟು ಭಯ ಆಗ್ತಾ ಇರುತ್ತೆ. ಒಂದೊಂದ್ಸಲ ನಿಲ್ಲಿಸ್ತಾರೆ, ಒಂದೊಂದ್ಸಲ ಬೇಗ ಟೇಕ್ ಆಫ್ ಮಾಡೋ ಥರ ಟೇಕ್ ಆಫ್ ಮಾಡ್ತಾರೆ. ಸೀರಿಯಸ್ಲಿ ನಾನಂತೂ ಒಂದು ಕಂಟಿನ್ಯೂಸ್ ಆಗಿ ಕಿರ್ಚ್ತಿದ್ದೆ, ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಅಂತ. ವಿನಯ್ ಅಂತೂ ಸಖತ್ ಎಂಟರ್ಟೈನ್ಮೆಂಟ್ ಆಗಿತ್ತು ಅಂತ ಅಂತಿದ್ರು. ಬಟ್ ನನಗಂತೂ ತೀರಾ ಭಯ, ಎಲ್ಲಿ ಬಿದ್ದೋಗ್ತೀನೋ ಎಲ್ಲಿ ಬಿದ್ದೋಗ್ತೀನೋ ನೀರೊಳಗೆ ಅಂತ. ಅಷ್ಟು ನಾವು ಹಿಡ್ಕೊಬೇಕಿತ್ತು ಗಟ್ಟಿಗೆ ಅವ್ರು ಕೊಟ್ಟಿರೋ ಹ್ಯಾಂಡಲ್ಸ್ನ. ನಂಗೆ ಅಷ್ಟು ಅವರು ಅಂದರೆ ಎದೋಳಿ ಎದೋಳಿ ಅಂತಾರೆ, ನನ್ನ ಕೈಲಿ ಅದು ಎದೊಳಕ್ಕೂ ಆಗ್ತಿಲ್ಲ ಅವ್ರು ಹೋಗ್ತಿರೋ ಫೋರ್ಸ್ಗಂತೂ. ನಿಜವಾಗ್ಲೂ ಒಂದ್ಸಲ ಯಾರಾದ್ರು ಗೋವಾಗೆ ಹೋದಾಗ ಇದು ಮಸ್ಟ್ ಟ್ರೈ ಮಾಡಿ ಅಂತಲೇ ಹೇಳ್ಬೋದು. ಸಖತ್ ಥ್ರಿಲ್ಲಿಂಗ್ ಆಗಿರುತ್ತೆ. ವಿನಯ್ಗಂತೂ ವಾಟರ್ ಸ್ಪೋರ್ಟ್ಸ್ ಎಲ್ಲ ಸ್ವಲ್ಪ ಇಷ್ಟನೇ ಆಗುತ್ತೆ. ಬಟ್ ನನಗೆ ಸ್ವಲ್ಪ ಭಯ, ಏಕೆಂದರೆ ತುಂಬ ಆಳ ಇರೋ ಕಡೆ ಎಲ್ಲ ಹೋಗಿ ನಾನು ಎಂಟರ್ಟೈನ್ಮೆಂಟ್ ತೊಗೊಳಕ್ಕೆ ಇಷ್ಟಪಡಲ್ಲ. ಈಗ ನಮ್ಮೂರುಗಳಲ್ಲಾದರೆ ತಲಕಾಡಾಗಿರ್ಬೋದು, ಮತ್ತು ಬಲ್ಮುರಿ ಎಡಮುರಿ ಫಾಲ್ಸ್ ಆಗಿದ್ರೆ ನಮ್ಗೆ ಗೊತ್ತಿರುತ್ತೆ ಅದು ಆಳಗಳು ಎಷ್ಟಿರುತ್ತೆ ಅಂತ. ಬಟ್ ಈ ಬೀಚ್ಗಳಿಗೆ ಹೋಗಿ ಆಡೋದಂದರೆ ಸಖತ್ ಡೇಂಜರಸ್ಸು. ನಾನು ತೀರಾ ಕಿರ್ಚ್ಕೊಳ್ತಾನೆ ಇದ್ದೆ, ನಿಲ್ಲಿಸಿ ನಿಲ್ಲಿಸಿ, ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಅಂತ. ಅವರಿಗಂತೂ ಅಲ್ಲಿರೋರ್ಗೆ ಯಾರಿಗೂ ಕನ್ನಡ ಬರಲ್ಲ ಗೋವಾದಲ್ಲಿ. ಒಂದು ನಾವೇ ಹಿಂದಿ ಕಲ್ತ್ಕೊಂಡು ಹೋಗಬೇಕು. ಮತ್ತು ಅದು ಹೇಗೆ ಅಂತಂದರೆ ಅವರು ವೇವ್ಸ್ ಅಂದರೆ ಮೇಲೆ ನೀರು ಎದ್ದೊಳುತ್ತೆ, ಅದು ನೀರು ನಮ್ಮ ಮೇಲೆ ಬಂದ್ಬಿಡೋಷ್ಟು ಭಯ ಆಗ್ತಾ ಇರುತ್ತೆ. ವಿನಯ್ ಅಂತೂ ಹಾಯಾಗಿ ಮಲಗಿದ್ರು, ನನಗಂತೂ ಭಯನೇ ಆಗ್ತಿತ್ತು ಸೀರಿಯಸ್ ಆಗಿ.
ಯಾಕೆ ಹೋದ್ಲು ಇವಳು? ನಿಲ್ಸ ನಿಲ್ಸ ನಿಲ್ಸ.
ನೆಕ್ಸ್ಟ್ ನಾವು ರೂಮಿಗೆ ಬಂದ್ವಿ. ರೂಮಿಗೆ ಬಂದು ಊಟಕ್ಕೆ ಹೋದ್ವಿ. ಸೊ ಊಟನೂ ಮಾಡಿಕೊಂಡು ರೂಮಿಗೆ ಬಂದು ರೆಸ್ಟ್ ಮಾಡಿದ್ವಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಈ ಥರ ಇರುತ್ತೆ. ನಾನು ಎಕ್ಸಾಕ್ಟಾಗಿ ಫುಲ್ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಹೋಟೆಲ್ದಾಗಿರ್ಬೋದು, ಡಿನ್ನರ್ದಾಗಿರ್ಬೋದು. ನೆಕ್ಸ್ಟ್ ನಾನು ಮಾಡ್ತೀನಿ, ಯಾಕಂದರೆ ಅಷ್ಟು ಟಯರ್ಡ್ ಆಗಿತ್ತು ಅಲ್ಲಿಂದ ಕ್ರೂಸಿಂದ ಬಂದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನಾವು ಮೊಮೋಸ್ ಕೂಡ ತರಿಸ್ಕೊಂಡಿದ್ವಿ ಆರ್ಡ್ರ್ ಮಾಡಿ. Thank you.